ನಮ್ಮೇನು ಪಾರ್ಟಿ ಅಧ್ಯಕ್ಷರು ಅವರು, ನಮ್ಮ ಪಾರ್ಟಿ ಅಧ್ಯಕ್ಷರು ಬಿ ಫಾರ್ಮ್ ಸೈನ್ ಹಾಕಿರ್ತಾರೇನ್ರಿ? ಅವ್ರು ಅವತ್ತು ಯಾವ ಪಾರ್ಟಿಯಲ್ಲಿದ್ರು? ಯಾವ ಪಾರ್ಟಿಯಲ್ಲಿದ್ರು? ಇಂಡಿಪೆಂಡೆಂಟ್ ಅಲ್ವಾ ಅವರು? ಅರ್ಥ ಆಯ್ತು. ನಮ್ಮ ಪಾರ್ಟಿಗೆ ಬರ್ತೀನಿ ಅಂತ ಹೇಳ್ಬಿಟ್ಟು ಹೇಳಿ ನಮ್ಮ ಜೊತೆನಲ್ಲಿದ್ರು, ಇಲ್ಲಿ ಬರ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ರು, ಬಂದಿಲ್ಲ, ಅಲ್ಲಿ ಹೋಗಿದ್ದಾರೆ. ಅರ್ಥ ಆಯ್ತಾ? ನಾನು ಗೆಲ್ಲೋದಕ್ಕೆ ಈ ತಾಲೂ ನಾನು ಲೋಕಸಭಾ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಮತದಾರರು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಆಗಬೇಕು, ಇಲ್ಲಿ ಕೆ ಎಚ್ ಮುನಿಯಪ್ಪನ್ನ ಸೋಲ್ಸ್ಬೇಕು, ಮುನ್ಸ್ವಾಮಿಯವ್ರು ನಮ್ಮನೆ ಮಗ ಅವನ್ನ ಗೆಲ್ಸ್ಕೊಡ್ಬೇಕಂತ ಹೇಳಿ ಎಲ್ಲರೂ ಕೆಲಸ ಮಾಡಿದ್ರೆ ಎಲ್ಲರದು ಓಟ್ ಇವ್ರು ಒಬ್ಬರೇ ಹಾಕ್ಬಿಟ್ರಾ? ಒಬ್ಬರೇ ಹಾಕ್ಬಿಟ್ರಾ? ಆ ಥರ ಏನಿಲ್ಲಲ್ಲ. ಟಿಕೆಟ್ ಏನು ನಮ್ಮ ಚಿಂತಾಮಣಿ ತಾಲೂಕಿನ ನಮ್ಮ ತಿಮ್ಸಂದ್ರ ಗ್ರಾಮದಲ್ಲಿ ಸರ್ವೆ ನಂಬರ್ ಹದಿಮೂರು ಮತ್ತು ಇಪ್ಪತ್ತು ರೈತರು ನೈನ್ಟೀನ್ ಸಿಕ್ಸ್ಟಿ ಟೂ ಅಲ್ಲಿ ಸತ್ತರ್ ಸಾಬ್ ಹತ್ರ ಏನು ತಗೊಂಡಿದ್ದಾರೆ, ಆ ತಗೊಂಡಿದ್ರೆ ಕೂಡ ಅವರು ಪೊಸಿಷನಲ್ಲಿ ಇದ್ರೂ ಅವ್ರು ಉಳುಮೆ ಮಾಡ್ಕೊಂಡು ಬೆಳೆ ಹಾಕೊಂಡಿದ್ರೆ ಕೂಡ ಇವತ್ತು ಸಿದ್ದರಾಮಯ್ಯನವ್ರ ಸರ್ಕಾರ ರೈತರನ್ನ ಒಕ್ಕಲಿಸಂತ ಕೆಲಸ. ಮತ್ತೆ ಆ ರೈತರು ಇಲ್ಲಿ ಬಂದಾಗ ಹೆಣ್ಮಕ್ಳ ಮೇಲೆ ಲಾಂಗು ಮಚ್ಚು ದೊಣ್ಣೆಗಳು ಎತ್ಕೊಂಬಂದು ಅವ್ರ ಮೇಲೆ ರೌಡಿಸಮ್ ಮಾಡಿ ಕೊಲೆ ಮಾಡ್ತೀನಿ ಅಂತ ಬೆದರಿಕೆಗಳಾಕಿ ಅವರು ರಾತ್ರೋರಾತ್ರಿ ಶೆಡ್ಗಳನ್ನು ಕಟ್ಟಿರ್ತಕ್ಕಂಥದ್ದು. ಇದಕ್ಕೆ ಸ್ಥಳೀಯವಾಗಿರ್ತಕ್ಕಂಥ ಸಚಿವರು ಒಂದು ಕಮ್ಯುನಿಟಿ ಓಟನ್ನ ಬ್ಯಾಂಕನ್ನ ಓಲೈಸ ಓಲೈಕೆ ಮಾಡೋದಕ್ಕೋಸ್ಕರ ಇನ್ನು ಉಳಿದಂಥ ಬಹುಸಂಖ್ಯಾತರನ್ನೆಲ್ಲಾರನ್ನೂ ಇಲ್ಲಿ ಎಸ್ ಸಿಗಳನ್ನಾಗಲಿ ರೆಡ್ಡಿಗರಾಗ್ಲಿ ಗೌಡ್ರನ್ನಾಗ್ಲಿ ಪ್ರತಿಯೊಬ್ಬರನ್ನು ಧಿಕ್ಕರಿಸಿ ಇವತ್ತು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇರೋದು ನೋಡಿದ್ರೆ ಇವತ್ತು ಈ ರೈತರ ಜಮೀನು ಅವ್ರು ದುಡ್ಡು ಕೊಟ್ಟು ತಗೊಂಡಿದ್ರೆ ಕೂಡ ಪರ್ಕೆ ಇರ್ತಾರೆ. ಇವತ್ತು ಆ ಜಮೀನು ಒಳಗಡೆ ರೈತರು ಹೋದ್ರೆ ಅವ್ರನ್ನ ತಡೆಯುವಂಥ ಕೆಲಸ ಇಲಾಖೆ ಮಾಡ್ತಾರೆ. ಅದಕ್ಕೋಸ್ಕರ ನಾವು ಇದನ್ನ ಖಂಡಿಸ್ತೀರಿ. ಇವತ್ತೇನು ಛಲವಾದಿ ನಾರಾಯಣಸ್ವಾಮಣ್ಣವ್ರ ನೇತೃತ್ವದಲ್ಲಿ ವಕ್ಫ್ ಬೋರ್ಡ್ ಎಲ್ಲೆಲ್ಲಿ ಈ ಥರ ರೈತರಿಗೆ ತೊಂದರೆ ಆಗಿದೆ, ಮಠ ಮಾನ್ಯ ಜಮೀನುಗಳನ್ನ ರೈತರ ಜಮೀನುಗಳನ್ನ ಇವತ್ತು ಅಕ್ರಮವಾಗಿ ಅವರು ಕಾಲಂ ನಂಬರ್ ಒಂಬತ್ತರಲ್ಲಿ ಮತ್ತು ಹನ್ನೊಂದರಲ್ಲಿ ಸೇರಿಸಿದ್ದಾರೆ. ಅದನ್ನ ತೆಗ್ಸೋವರೆಗೂ ನಾವು ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದೀರಿ. ಯಾವುದೇ ಕಾರಣಕ್ಕೂ ಅವ್ರು ಮುನ್ನೂರಲ್ಲ ಮೂರು ಸಾವಿರ ಜನ ಬಂದ್ರೆ ಕೂಡ ನಾನು ನಾವು ಕೈಕೇನು ಬಳೆಯನ್ನು ನಾವೇನು ತೊಟ್ಕೊಂಡಿಲ್ಲ. ಅರ್ಥ ಆಯ್ತಾ? ಮಂತ್ರಿ ಅವ್ರಿಗೆ ಸಪೋರ್ಟ್ ಮಾಡ್ಕೊಂಡ್ಲಿ, ಆದ್ರೆ ಇಲ್ಲಿರ್ತಕ್ಕಂಥ ತಾಲೂಕಿನಲ್ಲಿರ್ತಕ್ಕಂಥ ಜನ ಇವತ್ತು ಇಲ್ಲಿ ಒಬ್ರಿಗ ಇಬ್ಬರಿಗ ರೈತರಿಗೆ ತೊಂದರೆ ಆಗ್ತಾ ಇದೆ ಅಂತೇಳಿ ನೀವು ನೋಡ್ಕೊಂಡಿದ್ರೆ ನಾಳೆ ದಿನ ನಮ್ಮನೆ ಹತ್ರಕ್ಕೂ ಬರ್ತಾರೆ, ನಮ್ಮ ಜಮೀನಕ್ಕೂ ಬರ್ತಾರೆ, ನಮ್ಮ ಮನೆಯಾಗಿರ್ತಕ್ಕಂಥ ಮಕ್ಕಳನ್ನ ನಮ್ಮ ಕುಟುಂಬದವ್ರನ್ನ ನಮ್ಮವ್ರನ್ನ ಲೆಕ್ಕಾಚಾರದಲ್ಲಿ ಹೇಳಕ್ ಶುರು ಮಾಡ್ತಾರೆ. ಅದಕ್ಕೋಸ್ಕರ ದಯವಿಟ್ಟು ನೀವೆಲ್ಲ ಎಚ್ಚೆತ್ಕೊಂಡು ಈ ತರ ಯಾವುದೇ ಕ ಮುಂದಿನ ದಿನಗಳಲ್ಲಿ ಆಗದೆ ಇರ್ತಕ್ಕಂಥ ರೀತಿಯಲ್ಲಿ ನೋಡ್ಕೊಬೇಕು. ಇವತ್ತೇನು ಸರ್ವೆ ನಂಬರ್ ನಾಲ್ಕು ಮುರುಗಮಲ್ಲ ಜಾಗ ಇದೆ, ಅದು ಗುಂಡ್ತೋಪಿರೋದು. ಆ ಗುಂಡ್ತೋಪಿರ್ತಕ್ಕಂಥ ಜಾಗನ ಇವತ್ತು ಅವರು ದರ್ಗಾ ಅನ್ನೋ ಲೆಕ್ಕಾಚಾರದಲ್ಲಿ ಏನು ಮಾಡ್ಕೊಂಡಿದ್ದಾರೆ ಅದನ್ನು ಕಾನೂನು ಬಾಹಿರವಾಗಿ ಮುಂದಿನ ದಿನಗಳಲ್ಲಿ ಅದನ್ನೆಲ್ಲ ರಿಮೂವ್ ಮಾಡಲೇಬೇಕು. ಗುಂಡ್ತೋಪ್ ಗುಂಡ್ತೋಪಾಗೆ ಇರಬೇಕು. ಇವತ್ತು ಬೇರೆ ಯಾರಾದ್ರೂ ರೈತರು ಯಾವ್ದಾದ್ರು ಗುಂಡ್ತೋಪಲ್ಲಿ ಹೋದ್ರೆ ಗುಂಡ್ತೋಪ ದನ ಕರುಗಳನ್ನ ಮೇಯ್ಸೋದಕ್ಕೆ ಅದನ್ನ ಅಲ್ಲಿ ಹಿಂಡನ್ನ ಗುಡಕ್ಕೆ ಅದಕ್ಕಿರೋದು. ಅದು ಬಿಟ್ಟು ಇವತ್ತು ಅವ್ರೇನು ದರ್ಗಾ ಇನ್ನೊಂದು ಮತ್ತೊಂದು ಅಂತ ಕಟ್ಕೊಂಡು ಅಲ್ಲಿ ದೇವ್ಗಳು ಬಿಡಿಸ್ತೀರಿ, ಅದ್ ಬಿಡಿಸ್ತೀರಿ, ಇದ್ ಬಿಡಿಸ್ತೀರಿ ಅಂತ ಹೇಳ್ತಾ ಇದ್ರೆ ಆ ಜಮೀನುಗಳನ್ನ ಒಡ್ಕೊಳ್ಳೋದಕ್ಕೆ ಅವ್ರು ಮಾಡಿರ್ತಕ್ಕಂಥದ್ದು ಹುನ್ನಾರ. ಅದಕ್ಕೋಸ್ಕರ ನಾವು ಮುಂದಿನ ದಿನಗಳಲ್ಲಿ ಇದ್ರ ವಿರುದ್ಧವಾಗಿ ನಾವೆಲ್ಲರೂ ಒಟ್ಟಿಗೆ ಸೇರಿ ಒಗ್ಗಟ್ಟಾಗಿ ಇಲ್ಲಿ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ನಾವೆಲ್ಲ ಈ ಭಾರತ ದೇಶದ ಪ್ರಜೆಗಳು ಹಿಂದೂಸ್ತಾನದಲ್ಲಿ ಇರ್ತಕ್ಕಂಥ ನಾವೆಲ್ಲ ಒಟ್ಟಾಗಿ ಹೋರಾಟ ಮಧ್ಯೆ ಹೊಡೆಯಕ್ಕೆ ಶುರು ಮಾಡಿರೋದು ಬಿಜೆಪಿ ಅವರಲ್ಲ, ಅದು ಕಾಂಗ್ರೆಸ್ ಅವರು ಜಮೀರ್ ಅಹಮದ್ ಅವ್ರು ಮಾಡಿರೋದು. ಅರ್ಥ ಆಯ್ತಾ? ನಾವ್ ಯಾವತ್ತಾದ್ರೂ ಹೋಗಿಲಿ ಇಲ್ಲಿ ಹಿಂದೂ ಏನಾದ್ರು ನಾವೇನಾದ್ರು ಹೇಳಿದ್ರ? ಇದು ಯಾರ್ದು ಜಾಗ? ಈ ಅಶ್ವತ್ಥ ಕಟ್ಟೆ ಏನಾದ್ರು ಮುಸ್ಲಿಮ್ಸರ್ ಹಾಕ್ತಾರ? ಮುನ್ರೆಡ್ಡಿ ಅವ್ರ ತಾತ ಏನಾದ್ರು ಅವ್ರ ಇಲ್ಲಿ ಬಂದಿದ್ನಲ್ಲ ಸತ್ತರ್ ಸಾಬ್ ಅವ್ರ ಅಪ್ಪನ, ಅವ್ರ ಹತ್ರ ಪರ್ಚೇಸ್ ಮಾಡ್ಕೊಂಡಿರೋದಲ್ಲ, ಸಮಾಧಿಗಳು ಇಲ್ಲಿ ಇದೆಯಲ್ಲ, ನಾವ್ ಇಲ್ಲಿ ಬಂದಿದ್ ಮಾಡಿದ್ರ ಇಲ್ಲ ಕಾಂಗ್ರೆಸ್ ಅವ್ರು ಶುರು ಮಾಡಿದಾರ? ಧರ್ಮ ಧರ್ಮದ ಮಧ್ಯೆ ಪಾಕಿಸ್ತಾನ ಏಜೆಂಟ್ಗಳಂತೆ ವರ್ತನೆ ಮಾಡ್ತಾ ಇರ್ತಕ್ಕಂಥದ್ದು ಯಾರು?
ಇದೆ ಈ ಕಾಂಪೌಂಡೇ ಕಾಣಿಸ್ತದ ನೋಡಿ, ಈ ಕಾಂಪೌಂಡೇ, ಈ ಕಾಂಪೌಂಡೇ ಧರ್ಮಗಳು ಹೊಡಿತಾ ಇರೋದು.
ಇದು ಯಾವತ್ತು ಹಾಕಿರೋದು ಹೇಳಿ? ನೀವೆಲ್ಲ ಇಲ್ಲೆಲ್ಲ ಸ್ಥಳೀಯ ಆಗಿದ್ದೀರಾ. ಧರ್ಮಗಳ ಮಧ್ಯೆ ವಿಷ ಬೀಜ ಬಿತ್ತಾ ಇರ್ತಕ್ಕಂಥದ್ದು ಕಾಂಗ್ರೆಸ್ ಅವರು ವಿನಃ ಈ ದೇಶದಲ್ಲಿ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಪಾಲು ಅಂತ ಸಂವಿಧಾನದ ಅಡಿಯಲ್ಲಿ ನಾವಿರೋದು.
ಈ ಕಾಂಪೌಂಡು.
ಶರಿಯಾ ಕಾನೂನಲ್ಲಿಲ್ಲ ನಾವು. ಸಂವಿಧಾನದ ಪ್ರಕಾರ ನಾವಿರತಕ್ಕಂಥದ್ದು. ಶರಿಯಾ ಕಾನೂನು ನಡಿಬೇಕಂದ್ರೆ ಪಾಕಿಸ್ತಾನಕ್ಕೆ ಹೋಗ್ಬೇಕು ಇವರು, ಇಲ್ಲ ಬಾಂಗ್ಲಾದೇಶಕ್ಕೆ ಹೋಗ್ಬೇಕು. ನಾವೆಲ್ಲ ಹೊಡೆಯೋದು ಸಿದ್ದರಾಮಯ್ಯ.